ಅದ್ಯಾರದು?
ಈಗ ಬಂದದ್ದ?
ಹೌದು.
ಬಂದ ಬಂದಾನ ಕಸ್ತೂರಿ ನೋಡಲು ಚಂದ ಚಂದಾದ ಕಸ್ತೂರಿ, ನೋಡಲು ಚಂದ ಚಂದಾದ ಕಸ್ತೂರಿ. ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತಾ ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತಾ ಬಂದ ಬಂದಾನ ಕಸ್ತೂರಿ ನೋಡಲು ಚಂದ ಚಂದಾದ ಕಸ್ತೂರಿ.
ಜೈ ಶ್ರೀರಾಮ್.
ಎಂತ ಕೊಲ್ಗಿಲ್ ತಕ ಹೊಡಿತೀನಿ ಅಂತ ನಿಮ್ಮ ಶ್ರೀರಾಮನ ನಾನು ತೆಗಿತಾ ಇದೆಯಲ್ಲ ಶ್ರೀರಾಮ.
ಏನೆಂದು ಭಾವಿಸಿದೆ?
ಇದು ರಾಮನ ಭಕ್ತ ಹನುಮನಲ್ಲವೇ?
ಸುಮ್ಮನಿರ್ತೀನ?
ಹಾ
ಆ ಕಾಲದ ಹನುಮ ಈಗ ಬರುವುದಕ್ಕುಂಟೆ.
ಹಾ ಹಾ ಅಲ್ಲ, ಹಾ
ಆದ್ರೊಂದು ಇದು ಹನುಮನ ಛಾಯೆ. ಹೇಗೆ ಕೇಳು, ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡಂತ ಬಿಳಿ ಮಂಗ ಇದು.
ಆ
ನಿಜವ ನಿಜವಾಗಿ ಹೌದು.
ಹಾ
ಯಾರ್ದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿದ್ರು.
ಹಾ ಹಾ
ಹಾರುವ ಬರದಲ್ಲಿ ಮರಕ್ಕೆ ಹಾರಬೇಕಾ ಬೇಡವಾ? ವಿದ್ಯುತ್ ತಂತಿ ಮೇಲೆ ಹಾರ್ತು, ಬಾಲ ಅಲ್ಲೇ ಸಿಕ್ಕೊಂಡು ಬಂತು, ಮಂಗ ಇತ್ಲಾಗ ಬಂತು.
ಎಂತ ಏನ ಏನ ನೋಡ್ತೀರ?
ಗಾಯ ಗಾಯ
ಗಾಯ ನಿನ್ನ ಗಾಯ ಹಾಸ್ತೀನಿ ನೋಡಿ ಈಗ.
ಗಾಯ ಎಲ್ಲ ಸಿಗ್ತದೆ.
ನೀನು ಗಾಯ ಗಾಯ ಅಂತ ಹಿಂದೆ ನೋಡ್ತಾ
ಗಾಯ ಬಾಲ.
ನಿನ್ನ ಗಾಯ ಇಲ್ಲದೆ ಮಾಡ್ತೀನಿ ನೋಡ. ಏನು ನನ್ನನ್ನು ಮಂಗನನ್ನುವೆಯಾ?
ನಾನು ಹೇಳುವುದಿಲ್ಲ,
ಮಂಗನಿಂದ ಮಾನವನಲ್ಲವೇ?
ನಿಜವಾಗಿ ಹೌದು. ಆದ್ರೆ ಮಾನವನೇ ಮಂಗನಾದನಲ್ಲ.
ಮಂಗ ಆಗಿದ್ದಲ್ಲ ಅಂದ್ರೆ ಮಂಗ ಅಂತ ಹೇಳಿದೆ ನೀನು.
ಬೇಡ ಬೇಡ, ಹಾಗೆಲ್ಲ ಪಾಪ ನೇರ ನೇರ ಹೇಳಿದ್ರೆ ಬೇಸರ ಆಗುದಿಲ್ಲ ನಿಮ್ಗೆ. ಮತ್ತೆ
ಅಲ್ವೇ?
ಒಳ್ಳೆ ಮಾತಾಡ್ತಾ ಕಣೆ.
ಇರ್ಲಿ, ನಿಮ್ಮನ್ನ ಇದುವರೆಗೂ ನಮ್ಮ ನಾಡಿನಲ್ಲಿ ನೋಡಿದ್ದಿಲ್ವೇ ಇಲ್ಲ.
ನೀವೊಬ್ರು ಪರದೇ ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಈ ನಾಡಲ್ಲಿದ್ದವಲ್ಲ ನಾನು, ಹೊರದೇಶಿ ನಾನಲ್ಲ, ಹೊರದೇಶದವ.
ಅಲ್ಲ, ನಾವು ಹೇಳ್ತದೆ.
ನಾವ್ ಹೇಳುದು ಅದನ್ನೇ.
ಆದ್ರೆ
ಹಾಗಾದ್ರೆ ತಾವ್ಯಾರು, ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ, ಇಲ್ಲಿಯವರೆಗಾಗಿ ವಿಜಯಂಗ ಇವರೇ ಕಾರಣವೇನು?
ಹ್ಮ್
ಇಲ್ಲ, ವಿಜಯ ಮೇಳಿಯವರು ಬರಲಿಲ್ಲ, ನಾನು ಒಬ್ಬನೇ ಬಂದಿದ್ದೆ. ವಿಜಯ ಮೇಳಿ ಬರಲಿಲ್ಲ. ಎಷ್ಟು ಹತ್ತಿದ್ರೆ ಇಷ್ಟೊತ್ತಿಗೆ
ಇದಕ್ಕೆ ದೊಡ್ಡ ಶಬ್ದ ಅರ್ಥವೇ ಆಗುದಿಲ್ಲ ಮಾರಾಯ.
ಅಲ್ಲ,
ನೀನೇ ಸರಿಯಾ?
ಒಳ್ಳೆ ಒಳ್ಳೆ ಮಾತಾಡ್ತಾ
ಒಳ್ಳೆ ಮಾತಾ. ಹಾ
ಏ ಹೆಕ್ಕತಿ ಮನೆ ಬಂದದೆ ಅಂತ ಬೊಗಳ.
ಅಣ್ಣ
ಹಾ
ಈಗ ಅರ್ಥ ಆಯ್ತಾ?
ಓಯ್ ಓಯ್ ಓಯ್, ಇಲ್ಲಿ ಕೇಳಿ. ಈಗ ವಿಜಯ್ ಮ್ಯಾಣಿಯು ಬಂದ, ಬಸು ಪೂಜಾರಿಯು ಬಂದ, ಹೇಳು.
ಹಾ, ಈಗ
ನಾನು ಈ ನಾಡಿನವನಲ್ಲ,
ಅದು ನಾವು ಹೇಳಿ ಆಯ್ತಲ್ಲ.
ಹ್ಮ್
ಮಹಿಷ್ಮತಿ ಅಧಿಕಾರಿ
ಸಾಧಾರಣ ಒದ್ದಾಳ ಆ ಸುದ್ದಿ ಎಲ್ಲ ಬೇಡ, ನೀವು ಯಾರಂತ ಹೇಳಿ.
ನಿಮ್ಮ ವಿಷಯ ಕೇಳುದು. ಹಾ, ಉಂಡೆ ಕೇಳಿದ್ರೆ ಹಾ
ಆ ಸುದ್ದಿ ಎಲ್ಲ ಬೇಡ. ಮುಂಡಾಸ್ ಮೂವತ್ತು ಮಳ ಅಂದಾಗೆ ಅದೆಲ್ಲ ಸುದ್ದಿಯೇ ಬೇಡ, ನೀವು ಯಾರಂತ ಹೇಳಿ ಸಾಕು.
ನಾನು ಮಹಿಷ್ಮತಿ ಅಧಿಕಾರಿ ನಾನೇ
ಹಾ
ನಾ ಆ ಸುದ್ದಿ
ಮರೆಯ, ನಾನೇ. ಯಾರು ಭೂತವಾ ನಿನ್ಗೆ ಕಾಣ್ತ?
ಮಹಿಷ್ಮತಿ
ಅಧಿಕಾರಿ ನಾನೇ.
ಹೆಸರು
ಬಾಹುಬಲಿ.
ಬಾಹುಬಲಿಯ
ಬಾಹುಬಲಿ ಅಲ್ಲ ಮರ, ಬಾಹುಬಲಿ.
ಒಂದ ಎರಡ ಇದೀಗ.
ಎರಡು ಆಗಿದೆ, ಮೂರನೇ ನಂದೇ ಈಗ.
ಮೂರು ಅವ ಇಲ್ಲದ ಕಟ್ಟಪ್ಪ ಕಟ್ಟಪ್ಪ.
ಕಟ್ಟಪ್ಪ ಕಷ್ಟಪ್ಪ ಇಲ್ಲೆಲ್ಲ ತಿರ್ತಿದ್ದ ಅವರೆಲ್ಲ ಹೋದ.
ಹೌದಾ?
ಇಲ್ಲಿ ಆ ಹಾಗಾದ್ರೆ ನಿಮ್ಮ ಜನನಿ ಜನಕ ತಂದೆ ತಾಯಿ ಅಪ್ಪ ಅಮ್ಮ?
ಅಪ್ಪ ಅಮ್ಮ ಇಲ್ಲ.
ಹಾ, ಅಪ್ಪ ಅಮ್ಮ ಇಲ್ಲ, ತಂದೆ ತಾಯಿ ಇದ್ರ?
ಹಾ, ಅಪ್ಪ ಅಮ್ಮ ಇಲ್ಲ ಅಂತ. ಹಾ, ತಂದೆ ತಾಯಿ.
ಎಂತ ಮಾತಾಡ್ತಾ ಮರ?
ಅಪ್ಪ ಅಮ್ಮ ಅಂದ್ರೆ ಹಾ, ತಾಯಿ ತಂದೆ ಇಲ್ಲ.
ತಾಯಿ ತಂದೆ ಇಲ್ಲ.
ತಾಯಿ ತಂದೆ ಇಲ್ಲ, ಅಜ್ಜಯ್ಯ.
ಅಜ್ಜ ಇಲ್ಲ. ತಾಯಿ ತಂದೆ ಅಜ್ಜ ಹೋದ ಅಯ್ಯೋ ಅವತ್ತು ಹೋದ ಅಜ್ಜ ಅಜ್ಜ ಸುದ್ದಿ ಕೇಳಬೇಡ.
ಅಜ್ಜನ ಸುದ್ದಿ.
ಮತ್ತೆ ತಾಯಿ ತಂದೆ?
ತಾಯಿ ಇಲ್ಲ.
ಹಾ, ತಾಯಿಯ.
ಹಾ ಹಾ, ಏನಾಯ್ತು ಏನಾಯ್ತು ಅಂತ
ನನ್ನ ಜನನಾದಾಗ ಅವಳ ಮರಣವಾಯಿತು.
ಹಾ, ಛೇ, ಯಾರ ಬದುಕಿನಲ್ಲೂ ಇಂಥ ದುರ್ಘಟನೆ ನಡೀಲೇಬಾರ್ದು ಅಲ್ವಾ?
ಯಾರಿಗೂ ಆಗಬಾರ್ದು. ಇವರ ಮರಣ ಆದ ಕೂಡಲೇ ತಾಯಿಯ ಜನನ ಆಯ್ತಲ್ಲ, ಛೇ, ಆಗುದೇ ಅಲ್ಲ ಅದು.
ಆಗ್ಬಾರ್ದಿತ್ತು. ಛೇ,
ಎಂತ ಮಾತಾಡುತ್ತೆ? ನನ್ನ ಮರಣ ಆಯ್ತು, ನಾ ಜೀವಂತ ಇದ್ದಲ್ಲ, ನನ್ನ ಸಾಹಿತ್ಯ ಅಂತ ಮರ. ನನ್ನ ಜನನ ಆದಾಗ ಅವಳ ಮರಣ ಆಗಿ.
ಹಾ, ಹೀಗೆ ಹೀಗೆ ತಾಯಿಯ ಮರಣ ಆದ ಕೂಡಲೇ ಇವರ ಜನನ ಆಯ್ತು.
ಅದೇ ಅದೇ. ಹಾ ಹಾ ಹಾ.
ಎಂತ ಮಾತಾಡ್ತೀಯ? ಆ ಸುದ್ದಿ ಎತ್ತು ನಡೀತು ಅಲ್ಲಿ ಅದು ಬೇಡ.
ಈಗ ಅಲ್ಲ, ಈಗ ಸತ್ತದ್ದು
ನಮ್ಮ ಕುಟುಂಬದಲ್ಲಿ ಯಾರು
ಈಗ ಸತ್ತದ್ದು ಯಾರು? ಅಪ್ಪಯ್ಯನ ಅಮ್ಮನ ನೀವ?
ಆ ನಿನ್ನ ತಲೆ ಮೇಲೆ ಹಾಕ್ತೀನಿ, ನೀನು ಪೂರ ಕಳ್ಕೊಂಡಿದ್ರೆ ಯಾಕಂತ ಕಿತ್ತರು ಕಣ್ಣು ಹಳೆಯಲ್ಲ.
ಬೆಕ್ಕಿಗೆ ಬೆಕ್ಕಿಗೆ ಪ್ರಾಣ,
ಇಲ್ಲಿಗೆ ಪ್ರಾಣ ಸಂಕಟವಾದ್ರೆ ಬೆಕ್ಕಿಗೆ ಚೆಲ್ಲಾಟವೇ.
ನಿಜವಾಗಿ ಹೌದು. ಜಕ್ಕಿ ಬೆಕ್ಕಿ ಚೆಲ್ಲಾಟ ಏನು ಪ್ರಾಣ ಸಂಕಟ ಅಲ್ಲ.
ಹಾ, ಬೆಕ್ಕಿಗೆ ಪ್ರಾಣ ಸಂಕಟ.
ಇಲ್ಲಿಗೆ ಪ್ರಾಣ ಸಂಕಟವಾದ್ರೆ ಬೆಕ್ಕಿಗೆ ಚೆಲ್ಲಾಟ. ನೀನ ತಲೆ ಮೇಲೆ ಹಾಕ್ತೀನಿ, ನೀನು ಹಿಂದೆ ಮಾಡಬೇಡ ಇಲ್ವಾ?
ಸಮ ಮಾಡಿ ಹೇಳಿ ಅಣ್ಣ.
ಇಲ್ಲಿಗೆ ಪ್ರಾಣ ಸಂಕಟವಾದ್ರೆ ಬೆಕ್ಕಿಗೆ ಚೆಲ್ಲಾಟ. ನಾನು ಬೆಕ್ಕಿನ ಹಿಂದೆ ಬೆಕ್ಕು ಬ್ಯಾನು ಎಲ್ಲ ಹಿಂದೆ ಮಾಡಿ ಬಿಡ್ತಿಯಲ್ಲ ಮರೆ. ನಾನು ಬಂದದ ಕಷ್ಟ ಕಂಡು ನೋಡ್ಬೇಕು.
ಹೌದಾ?
ಸರಿ.
ಅಲ್ಲಿ ಬೆಕ್ಕು ಆ ಕುಟುಂಬದ ಸುದ್ದಿ ಹೇಳಬೇಡ, ಕುಟುಂಬದ ಹೋಗ್ಲಿಕ್ಕೆ.
ಅಪ್ಪಯ್ಯ ಅಪ್ಪಯ್ಯ ಇಲ್ಲ, ಅಪ್ಪಯ್ಯ
ಅಲ್ಲ, ಅಪ್ಪ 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 ಹಾ
ಅಪ್ಪಯ್ಯ ಅಪ್ಪ ಈ ವಿಷಯ ತಿಳಿದ ಅಪ್ಪಯ್ಯ ಅದೇ ಗಾತ್ರದಿಂದ ನೆಗೆದು ಬಿದ್ದು ಹೊರ.
ಎಲ್ಲ ಮಾವಿನಕಾಯಿ ಕೊಯ್ತಿದ್ರೆ ಅಷ್ಟೊತ್ತಿಗೆ?
ಮಾವಿನಕಾಯಿ ಕೊಯ್ತಿದ್ವಲ್ಲ, ಕಾಯಿ ಕೊಯ್ತಿದ್ವಲ್ಲ.
ಮತ್ತೆ ಅಪ್ಪಯ್ಯ ಹೋದ?
ಅಪ್ಪ ಹಾಲ್ ಮಾರ ಸುಮ್ಮನೆ ಮಾರಿ ಯಾರಿವೆ ಓಡಿ ಹಿಡ್ಕೊ ಬಂದೆ. ಯಾರ ಕಡೆ ಇದೆ ಹೇಳಕ್ಕೆ
ಇರ್ಲಿ. ಏನ್ ಬಂದ್ರಿ
ಬರ್ಲಿಕ್ಕೂ ಕಾರಣ ಉಂಟು. ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಎಂತ ನೆನಪಿದ್ದೆಲ್ಲ ಗಟ್ಟಿ ಹೇಳುದು ಹೇಗದ?
ಹೇಳುವ ಪರಿ ಹೇಳುವುದನ್ನು ಆಲೈಸು,
ಹಾ ಹಾ ಹಾ
ಹಾ, ಆಲೈಸು ಆಲೈಸುದಂದ್ರೆ
ಹಾ ಹಾ.
ಹೇಳುವಂತ ಆಲಿಸು.
ಆಲಿಸು. ಹಾ, ಆಲೈಸು ಅಲ್ಲ. ಹಾ,
ಯಾವುದೋ ಒಂದಿದೆ. ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಏನು?
ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ ಹಾ
ಅವಳ ಹೆಸರು ಹೇಮಮಾಲಿನಿ ಎಂದು.
ಹಾ
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ.
ಹಾ
ಅವಳಿಗೆ ಪಣ್ವ
ಅವಳಿ ಪಣ ಅಲ್ಲ, ಮತ್ತೆ ಗುಟ್ಟಿನಲ್ಲಿ ಪಣ ಯಾರಿಗೆ ಗೊತ್ತಿಲ್ಲದೆ, ಯಾರಿಗೆ ಗೊತ್ತಿಲ್ಲದೆ ಪಣ ಅಂತೆ.
ಅದೇ ಯಾವ್ದು ರೀತಿ?
ಅವಳು ಮದುವೆ ಮಾಡುವ ಆ ಮದುವೆಯನ್ನು ತಿಳಿದುಕೊಳ್ಳಕ್ಕಾಗಿ ಬಂದವ.
ಹಾ, ಮದುವೆ ವಿಷಯದಲ್ಲಿ ಒಂದು ಪಣ. ಹಾ ಹಾ ಹಾ,
ಅಷ್ಟೇ ಅಲ್ಲ, ಆ ಹೇಮಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಹಾ. ಯಾರು?
ನಾನು ಮತ್ತೆ ಯಾರು ಭೂತವ ಮದುವೆ ಆಗ್ಲಿಕ್ಕೆ ಬಂದ.
ಹೇಮಮಾಲಿನಿಯನ್ನ?
ನೀ ಅಂತ ಕೊಂಡು ಬಿಡ್ಬಿಡ್ಕ.
ಸರಿ, ಆಗಲಿ.
ಹ್ಮ್,
ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ವಿಶ್ರಾಂತಿಗಾಗಿ ಪವಡಿಸಿ.
ಹೌದು.
ಇಲ್ಲ, ಪಾವಡಿ ಎಲ್ಲ ಬೇಡ. ನಾನು ಪಾವಡಿ ಅದಿದೆಲ್ಲ ಹೋದಲ್ಲಿ ತಿನ್ನುವುದೇ ಇಲ್ಲ, ನನ್ನ ದೇಹಕ್ಕೆ ಆಗುವುದೂ ಇಲ್ಲ.
ದೇವಪ್ಪ, ದೊಡ್ಡ ಶಬ್ದ.
ಏ ಮೂರು ಕಾಸಿನ ತೆವಡ್ಸಲ್ಲ.
ಅಣ್ಣ
ಅದೇನ ಶಿವಾಜಿ ಕಾಲಾಗೋಗಿ
ನಾಯಿ ಬಡ್ಡಿ ಹಾಕೋದು.
ನೋಡ್ದ್ಯಾ, ಪವಡಿಸಿ ಅಂತ ಹೇಳಿದ್ರೆ ಗೊತ್ತಾಗ್ಲಿಲ್ಲ
ಹಾ ಹಾ ತೆವಡ್ಸಿ ಅಂತಿದ್ದ ಸೀದವಾದ.
ಬಿಡು.
ಹಾ ಹಾ ಹಾ
ಅದೆಲ್ಲ ನನಗೆ ಆಶ್ಚರ್ಯ ಆದದ್ದು. ಅವ ಹೇಳೋದು ಕೇಳಿದ್ಯಾ? ಎಂತ ಮಾಹಿಷ್ಮತಿ ಅಂತೆ, ಬಾಹುಬಲಿ ಅಂತ, ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ.
ಏ ದೇವ್ರೆ,
ಅವನನ್ನು ನೋಡಿದ್ರೆ ರಾಜಕುಮಾರ ನೋಡಿದ ಆಗ್ತದೇನೋ?
ಅದಕ್ಕೆ ವೈದ್ಯ ವೈ ಎಷ್ಟು ಸಮಯ ಆಯ್ತು ಏನೋ ಗೊತ್ತಿಲ್ಲ. ಅದು ರಾಜ್ಕುಮಾರ್ ಖಂಡಿತವಾಗಿ ಬೆಣ್ಣೆ ಕರಗ್ತದೆ.
ಹಾಗಾದ್ರೆ ಸುಳ್ಳು ಹೇಳಬೇಕು ಅಂತ ಆದ್ರೆ ಕಾರಣ ಬೇಕಾ ಬೇಡವಾ? ಬಿಸಿ ಮುಟ್ಸಿದ್ರೆ
ಇಲ್ಲ, ಬಿಸಿ ಬೇಡ, ಇಷ್ಟೊತ್ತು ಬಿಸಿ ಬೇಡ, ಬಿಸಿ ಬೇಡ, ಬಿಸಿ.
ಹಾ ತಣ್ಣಗೆ ತಣ್ಣಗಿದ್ದ ಕೊಡು.
ಓಡು ಓಡು ಓಡುದೆ ಮಾತಾಡ್ಲಿಕ್ಕಿಲ್ಲ.
ಅಮ್ಮಮ್ಮ ಕೈ ಮುಗಿವೆನೋ, ಹೊಡೆಯದಿರುದಮ್ಮಯ್ಯ ಕಾಲ್ ಬಿಡುವೆನೋ, ಹಮ್ಮಿನಲಿ ಹರಭೂಷಣ ಕಳುಹಿರ್ಪ ನಿಮ್ಮೆಡೆಗೆ ನಿಜ ಕಾರಣ.
ಏ ನಿಲ್ಸ ನಿಲ್ಸ ನಿಲ್ಸ, ಬಿಡ್ತಾ ಈಗ ಮುಕ್ತಾಯ ಅದು ಗೊತ್ತಿಲ್ಲ ನಿನಗೆ.
ಯಾರು ಎಂತ ಮಾಡ್ಕೊ ಬರ್ರೆ, ಇನ್ನು ಬೆಳಗ್ಗೆ ಹಾಕು, ಬೆಳಗ್ಗೆ ಆಯ್ತು ಅಮ್ಮ.
ನಿಲ್ಸಲ್ಲ. ಯಾರು ಹೇಳ ಹೇಳ, ಮತ್ತೆ ಮುಖ ಕಾಣ್ಬೇಡ, ಮುಖ ಕಂಡ್ರೆ ಬಡಿತೆ ಬಿಡ್ತಾ ಈಗ.
ಹೇಳ.
ಮುಖ ಕಂಡ್ರೆ ಬಿಡ್
ಅಲ್ಲ ಮರ, ನನಗೆ
ನೀನು ನನ್ನ ಮುಖ ಕೇಳು, ನನ್ನ ಮುಖ ನೋಡು, ಅವ ಆಡುವ ಮಾತು ಕೇಳು.
ನನ್ನ ಪರಿಸ್ಥಿತಿ ನನ್ನ ಪರಿಸ್ಥಿತಿ ಯಾವ ರೀತಿ ಬಂತ
ಅಲ್ಲ, ಅದೇ ಚಂದ, ಇದಕ್ಕಿಂತಲೂ ಅದೇ ಚಂದ.
ಅಮ್ಮ.
ಹೇಳ ಹೇಳ
ನನ್ನ ಹೆಸರು
ಹ್ಮ್
ಅಂತ ಹೇಳಿ ಹೇಳಿ ಸಮಾಧಾನ ಮಾಡ್ಕೊ.
ಬಾಹುಬಲಿ ಅಲ್ಲ, ಭುಜಬಲಿವಲ್ಲ.
ಮುಖ ಕಾಣ್ಬೇಡ, ಮುಖ ಕಾಣ್ಬೇಡ, ಹತ್ತು ಮುಖ ಕಾಣ, ಹತ್ತು ಹತ್ತು.
ಹಾ, ಬಾಹುಬಲಿ ಅಲ್ಲ, ಭುಜಬಲಿವಲ್ಲ.
ಮತ್ತೆಂತದೆ?
ನನ್ನ ಹೆಸರು ಕಸ್ತೂರಿ ಎನ್ನುವುದಾಗಿ ಅಮ್ಮ.
ಕಸ್ತೂರಿಯ?
ಕಸ್ತೂರಿ.
ಹೌದಮ್ಮ, ಇದೇ ನಾಡಿನಮ್ಮ.
ಯಾವ ಊರಿನವ? ಇದೇ ಊರಿನವ?
ಹಾ, ನನ್ನ ನನ್ನ ಮಿತ್ರ ರುದ್ರಭೂಷಣ ಕಳಿಸಿಕೊಟ್ಟಿದ್ದ.
ಏನ್ ಬಂದಣ್ಣ? ಯಾರ
ರುದ್ರಭೂಷಣ, ರುದ್ರಭೂಷಣ ಅವ ಕಳಿಸಿಕೊಟ್ಟಿದ್ದ.
ಹಾ ಹಾ ಏನಂತೆ?
ಇಲ್ಲಿನ ಗುಟ್ಟಿನ ಪಣ ಏನೆಂಬುದು ತಿಳಿದುಕೊಂಡು ಬಾ.
ಆಗುದಿಲ್ಲ ಅಂತ ಹೇಳಬೇಕಿತ್ತು.
ಆಗುದಿಲ್ಲ ಅಂತ ಹೇಳ್ತಿದ್ದೆ, ಖರ್ಚು ಕೊಡ್ತೀಯ ಅಂತ.
ಹಾ
ಖರ್ಚು ನೀವೇ ಕೊಟ್ಟಿಲ್ಲ.
ಓ
ಖರ್ಚು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಿ, ಹಣ ಕೊಟ್ರೆ
ನಾನೇನು ಮಾಡು, ನಂದೇನು ತಪ್ಪು, ನಂದೇನು ತಪ್ಪಿಲ್ಲ. ಅವ್ನು ಕೊಡ್ತೀಯ ಅಂತ ನಾ ಮಾಡಿದೆ.
ಬಿಡು. ದೇವಪ್ಪ, ಏನೋ ಇದು?
ಹಾ ಹಾ
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರ್ಬಹುದು?
ಯಾವುದೋ ಒಂದು ಹುನ್ನಾರ ಇರಬೇಕಿದ್ರಲ್ಲಿ.
ಹ್ಮ್ ಹಾ, ಹೀಗೆ ಮಾಡು.
ಸರಿ,
ನಿನ್ನ ತಪ್ಪೇನಿಲ್ಲ, ಹಣಕ್ಕಾಗಿ ಮಾಡಿದ್ದಲ್ವಾ?
ಇಲ್ಲಮ್ಮ, ನನ್ ನಂದೇನಿಲ್ಲಮ್ಮ.
ಬಿಡು. ಎಷ್ಟು ಹಣ ಬೇಕು ನಾನು ಕೊಡುವ ವ್ಯವಸ್ಥೆ ಮಾಡ್ತೇನೆ.
ಹಾ
ನೀನು ಮಾಡ್ಬೇಕಾದ್ದೇನು ಕೇಳು.
ಏನಮ್ಮ?
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ ಇಷ್ಟು ಹೇಳು,
ಹಾ ಹಾ, ಈ ಕೆಲಸ ನಾನು ಮಾಡ್ತೇನೆ.
ಹೌದಾ? ಹಣ ನಾನು ಕೊಡ್ತೇನೆ.
ಆಯ್ತಾ?
ಈಗ.